ಹಲೋ, ಹಾಯ್, ನಮಸ್ಕಾರ dears, welcome back to my YouTube channel. So ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕತೆ ಹೇಗೆ ಬರ್ತಾ ಇದೆ ಅನ್ನೋದನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಬನ್ನಿ ಕತೆನ ಸ್ಟಾರ್ಟ್ ಮಾಡೋಣ. 10 ನಿಮಿಷಗಳ ನಂತರ ರಣಧೀರ್ ವಾಶ್ರೂಮ್ನಿಂದ ಹೊರಬಂದು ತನ್ನ ಮೊಬೈಲ್ ಹುಡುಕ್ತಾ, ಸಾವೇರಿ ಮೊಬೈಲ್ ಎಲ್ಲಿ ಅಂತ ಕೇಳ್ತಾನೆ. ತನ್ನ ಮೊಬೈಲ್ ಅವಳ ಕೈಯಲ್ಲೇ ಇರೋದನ್ನು ನೋಡಿ ಅವಳ ಬಳಿ ಹೋಗ್ತಾನೆ. ಸಾವೇರಿ ಏನು ಮಾತಾಡದೆ ಸದ್ದಿಲ್ಲದೆ ಮೊಬೈಲನ್ನು ಅವನ ಕೈಗೆ ನೀಡಿ ಹೋಗಿ ಸೋಫಾದ ಮೇಲೆ ಕುತ್ಕೊಳ್ತಾಳೆ. ರಣಧೀರ್ ಅಭಿರಾಮ್ ಜೊತೆ ಫೋನಲ್ಲಿ ಮಾತಾಡಿ ಮುಗಿಸಿದ ನಂತರ ಫೋನ್ ಚೆಕ್ ಮಾಡ್ತಾ ನಿಂತಿರ್ತಾನೆ. ಆಗ ಸಾವೇರಿ ಇಷ್ಟವಿಲ್ದಿದ್ರೂ ಮೆಲ್ಲಗೆ ಕೇಳ್ತಾಳೆ, ನಾನು ನಿಮ್ಮನ್ನು ರಾಣಾ ಸರ್ ಅಂತ ಕರಿಬೇಕಾ ಅಥವಾ ರಣಧೀರ್ ಸರ್ ಅಂತ ಕರಿಬೇಕಾ? ಅವಳ ಮುಖದ ಹಾವಭಾವಗಳನ್ನು ನೋಡಿ ರಣಧೀರ್ಗೆ ನಗು ಬರುತ್ತೆ. ಅವನ ಮುಗುಳ್ನಗ್ತಾ, ಅದಕ್ಕೆ ಅಲ್ವಾ ಸೂರ್ಯ ಅಂತ ಹೇಳಿದ್ದು, ಹಾಗಾಗಿ ಸೂರ್ಯ ಅಂತಾನೆ ಶಾರ್ಟಾಗಿ ಕರೆದ್ರೆ ಸಾಕು ಅಂತಾನೆ. ಸಾವೇರಿ ತನ್ನ ಆ್ಯಟಿಟ್ಯೂಡ್ ತೋರಿಸ್ತಾ, ಇಲ್ಲ ನಾನು ರಣಧೀರ್ ಅಂತಾನೆ ಕರಿತೀನಿ ಅಂತ ಖಡಾಖಂಡಿತವಾಗಿ ಹೇಳ್ತಾಳೆ. ರಣಧೀರ್ ಅಷ್ಟೇ ಕೂಲಾಗಿ, ಎರಡೂ ಅಲ್ಲ, ನೀನು ನನ್ನನ್ನು ಸೂರ್ಯ ಅಂತ ಕರಿಬೇಕು ಅಂತಾನೆ. ಇದರಿಂದ ಸಾವೇರಿಗೆ ಕಿರಿಕಿರಿ ಉಂಟಾಗುತ್ತೆ. ಬೆಳಿಗ್ಗೆ ನೀವೇ ತಾನೇ ನನ್ನ ಹೆಸರು ರಣಧೀರ್ ಅಂತ ಕಿರ್ಚ್ ಹೇಳಿದ್ದು, ಈಗ ಮತ್ತೆ ಸೂರ್ಯ ಅಂತಿದ್ದೀರಾ ಯಾಕೆ ಅಂತ ವಿಸ್ವಿಸಿಯಿಂದ ಪ್ರಶ್ನಿಸ್ತಾಳೆ. ರಣಧೀರ್ ತಾನು ತಂದಿದ್ದ ಫೈಲ್ಗಳನ್ನು ತೆಗೆದು ಸಾವೇರಿ ಮುಂದೆ ಇಟ್ಟು ಅದರಲ್ಲಿರುವ ಹೆಸರನ್ನು ತೋರಿಸ್ತಾನೆ. ಅಲ್ಲಿ ರಣಧೀರ್ ಸೂರ್ಯದೇವ್ ವರ್ಮ ಅಂತ ಬರೆಯಲಾಗಿರ್ತದೆ. ಹೆಸರು ತುಂಬ ಉದ್ದವಾಗಿದೆ ಅಲ್ವಾ? ನೋಡು ಸಾವೇರಿ, ನೀನು ನನ್ನನ್ನು ಸೂರ್ಯ ಅಂತ ಕರೆಯೋವರೆಗೂ ನಾನು ನಿನ್ನನ್ನು ಬಿಡೋದಿಲ್ಲ ಅಂದು ಅಷ್ಟೇ ಆ್ಯಟಿಟ್ಯೂಡ್ನಿಂದ ಮರು ಉತ್ತರ ನೀಡ್ತಾನೆ. ಸಾವೇರಿ ಅವನನ್ನು ಗಂಭೀರವಾಗಿ ನೋಡ್ತಾ, ಬಿಡೋದಿಲ್ಲ ಅಂದರೆ ನಿಮ್ಮ ಉದ್ದೇಶವೇನು ಅಂತ ಕೇಳ್ತಾಳೆ. ರಣಧೀರ್ ನಗ್ತಾ, ಸಿಂಪಲ್, ಈಗ ನೀನು ನನ್ನ ಸೂರ್ಯ ಅಂತ ಕರೀತಿದ್ರೆ ಈ ಅರಮನೆಯನ್ನು ದಾಟಿ ಹೊರಗಡೆ ಹೋಗೋದಕ್ಕೆ ಸಾಧ್ಯವಿಲ್ಲ. ನೀನು ಸೂರ್ಯ ಅಂದ್ರೇ ಮನೆಗೆ ಹೋಗೋದು, ಅದು ಕೂಡ ಬರೀ ಸೂರ್ಯ ಅಂತ ಅಷ್ಟೇ ಅಲ್ಲ, ಸೂರ್ಯ ಸರ್ ಅಂತ ಬೇಡ ಅಂತ ಕಂಡೀಷನ್ ಹಾಕ್ತಾನೆ. ಏನು ನನ್ನನ್ನು ಬೆದರಿಸ್ತಿದ್ದೀರಾ? ಈಗ ಇಲ್ಲಿಂದ ಹೊರಟು ಹೋಗ್ತೀನಿ, ನೀವೇನು ಮಾಡ್ತೀರೋ ಮಾಡ್ಕೊಳ್ಳಿ ಅಂತ ಸಿಟ್ಟಿನಿಂದ ಹೇಳ್ತಾ ಸಾವೇರಿ ವೇಗವಾಗಿ ಬಾಗಿಲ ಕಡೆಗೆ ಹೆಜ್ಜೆ ಹಾಕ್ತಾಳೆ. ಆದರೆ ಅವಳು ಬಾಗಿಲು ತಲುಪೋ ಅಷ್ಟರಲ್ಲಿ ರಣಧೀರ್ ಅಷ್ಟೇ ವೇಗವಾಗಿ ಬಂದು ಅವಳು ಸೊಂಟನ ಹಿಡಿದು ಹಿಂದೆ ಕೆಳಿತಾನೆ. ಕ್ಷಣಾರ್ಧದಲ್ಲಿ ಬಾಗಿಲನ್ನು ಲಾಕ್ ಮಾಡಿ ಅದರ ಆಕ್ಸೆಸ್ ಕಾರ್ಡನ್ನು ಕಿಟಕಿಯಿಂದ ಹೊರಗೆಸಿತಾನೆ. ರಣಧೀರ್ ಇಷ್ಟು ವೇಗವಾಗಿ ಪ್ರತಿಕ್ರಿಯಿಸಿ ತನ್ನನ್ನು ಹೀಗೆ ಬಂಧಿಸ್ತಾನೆ ಅಂತ ಊಹಿಸಿದ ಸಾವೇರಿ ಕೆಲಕಾಲ ದಿಗ್ಭ್ರಮೆಗೊಂಡು ಬೊಂಬೆಯಂತೆ ನಿಂತು ಬಿಡ್ತಾಳೆ. ಆದರೆ ತಕ್ಷಣವೇ ಚೇತರಿಸ್ಕೊಂಡು ಕೋಪದಿಂದ ರಣಧೀರ್ ಕಡೆಗೆ ನೋಡ್ತಾ, ಹೀಗೆ ಮಾಡಿದ್ರೆ ನಾನು ಇಲ್ಲೇ ಇರ್ತೀನಿ ಅಂದ್ಕೊಂಡಿದ್ದೀರಾ? ಈಗಲೇ ರಿಸೆಪ್ಷನ್ಗೆ ಕಾಲ್ ಮಾಡಿ ಡೋರ್ ಲಾಕ್ ತೆಗೆಸ್ತೀನಿ ಅಂತ ರೂಮ್ನಲ್ಲಿದ್ದ ಲ್ಯಾಂಡ್ಲೈನ್ ಫೋನ್ನತ್ತ ಧಾವಿಸ್ತಾಳೆ. ರಣಧೀರ್ ಸುಮ್ಮನೆ ಇರಲಿಲ್ಲ. ಅವನು ಆ ಫೋನಿನ ಕನೆಕ್ಷನ್ ಕಿತ್ತು ಹಾಕಿ ಅದರ ಪಿನ್ನನ್ನು ಪುಡಿ ಪುಡಿ ಮಾಡ್ತಾನೆ. ನಗ್ತಾ ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಹೇಳ್ತಾನೆ, ನೀನೇನೇ ಮಾಡೋದಕ್ಕೆ ಹೋದರೂ ನಾನು ಅಡ್ಡ ಬರ್ತಲೇ ಇರ್ತೇನೆ. ಸುಮ್ಮನೆ ಬುದ್ಧಿವಂತೆಯಾಗಿ ಮುದ್ದಾಗಿ ಸೂರ್ಯ ಅಂತ ಕರೆದ್ಬಿಡು, ಎಲ್ಲ ಸಮಸ್ಯೆಗಳಿಗೂ ಬಗೆಹರಿತವೆ.
ಸಾವೇರಿ ಹಠ ಬಿಡದೆ ವೇಗವಾಗಿ ಹೋಗಿ ಬೆಡ್ ಮೇಲೆ ಕೂತ್ಕೊಳ್ತಾಳೆ. ನಾನು ಖಂಡಿತ ಕರೆಯೋದಿಲ್ಲ. ಈಗ ನೀವು ಬಾಗಿಲು ಹಾಕಿರ್ಬೋದು, ಆದರೆ ಸ್ವಲ್ಪ ಸಮಯದ ನಂತರ ನಿಮ್ಮ ಮೀಟಿಂಗಾಗಿ ನೀವೇ ಬಾಗಿಲು ತೆರೆದು ಹೊರಗೆ ಹೋಗಲೇಬೇಕು. ಆಗ ನಾನು ನನ್ನ ಪಾಡಿಗೆ ಮನೆಗೆ ಹೋಗ್ತೀನಿ ರಣಧೀರ್ ಸರ್ ಅಂತ ವ್ಯಂಗ್ಯವಾಗಿ ಹೇಳ್ತಾಳೆ. ರಣಧೀರ್ ತನ್ನ ಶರ್ಟ್ನ ಸ್ಲೀವ್ಸ್ ಮಡಚ್ತಾ ಪಕ್ಕಾ ಮಾಸ್ ಆಟಿಟ್ಯೂಡ್ನಿಂದ ಅವಳ ಹತ್ರ ಬರ್ತಾ ಹೇಳ್ತಾನೆ, ಒಂದು ವೇಳೆ ನಾನು ಮೀಟಿಂಗಿಗೆ ಹೋಗ್ತಿದ್ರೆ ಅಷ್ಟೇ ಅಲ್ಲ, ಈ ಅರಮನೆಯನ್ನು ದಾಟಿ ನೀನು ಹೊರಗೆ ಹೋಗದಂತೆ ನಾನು ತಡೆದ್ರೆ ಏನಾಗಬಹುದು ಎಂಬ ಕಲ್ಪನೆ ಇದೆಯಾ? ರಣಧೀರ್ನ ಸವಾಲಿಗೆ ಸಾವೇರಿ ಅಷ್ಟೇ ಸೊಕ್ಕಿನಿಂದ ಉತ್ತರ ನೀಡ್ತಾಳೆ. ನೀವು ಮೀಟಿಂಗ್ ಹೋಗದಿದ್ರೆ ನಷ್ಟ ನಿಮಗೆ ಹೊರತು ನನಗಲ್ಲ. ಅಂದಹಾಗೆ ನಾನು ಈ ಅರಮನೆ ದಾಟಿ ಹೋಗದಂತೆ ತಡೆಯೋದಕ್ಕೆ ಇದೇ ನಿಮ್ಮ ಸ್ವಂತ ಆಸ್ತಿ ಅಲ್ಲ, ಅಥವಾ ನಾನು ಕೆಲಸ ಮಾಡುವ ಆ ಸಾಧಾರಣ ಕಂಪ್ನಿಯೂ ಅಲ್ಲ ನೀವು ಕೊಂಡ್ಕೊಳ್ಳೋದಕ್ಕೆ. ಅವಳ ಮಾತಿಗೆ ರಣಧೀರ್ ನಗ್ತಾ, ಒಂದು ವೇಳೆ ಇದು ಮಾರಾಟಕ್ಕಿದ್ರೆ ಇದನ್ನು ಕೊಂಡು ನಿನಗೆ ಗಿಫ್ಟ್ ಹಾಕ್ಕೊಡ್ತಿದ್ದೆ ಸಾವಿ, ಆದರೆ ಅವರು ಇದನ್ನು ಮಾರೋದಿಲ್ಲ, ಅದಕ್ಕೆ ಕೇವಲ ಬುಕ್ ಮಾಡ್ತಿದ್ದೇನೆ ಅಷ್ಟೆ ಅಂತ ಹೇಳಿ ತಕ್ಷಣವೇ ಅಭಿರಾಮ್ಗೆ ಕಾಲ್ ಮಾಡ್ತಾನೆ. ಫೋನ್ ಎತ್ತಿದ ಅಭಿರಾಮ್ ಹಲೋ ರಾಣಾ ಅಂತಾನೆ. ರಣಧೀರ್ ಗಂಭೀರ ಧ್ವನಿಯಲ್ಲಿ ಆದೇಶಿಸ್ತಾನೆ, ಅಭಿ, ನಿನ್ಗೊಂದು ಕೆಲಸ ಕೊಡ್ತಿದ್ದೀನಿ, ಕೇವಲ 1 ಗಂಟೆ ಸಮಯ ನೀಡ್ತಿದ್ದೀನಿ. ಪಾಲಕ್ನಾಮ ಪ್ಯಾಲೇಸ್ನ ಎಂಟ್ರಿ ಗೇಟ್ನಿಂದ ಹಿಡಿದು ಅಡುಗೆ ಮನೆ ವೆಂಟಿಲೇಟರ್ವರೆಗೂ ಎಲ್ಲವೂ ನನ್ನ ಕಂಟ್ರೋಲಿಗೆ ಬರಬೇಕು. ಇಲ್ಲಿ ತಂಗಿರೋ ಉಳಿದ ಅತಿಥಿಗಳನ್ನು ಬೇರೆ ಸ್ಟಾರ್ ಹೋಟೆಲ್ಗಳಿಗೆ ಶಿಫ್ಟ್ ಮಾಡು. ನನ್ನ ಮುಖ್ಯ ಸ್ಟಾಫ್ ಬಿಟ್ಟು ಉಳಿದವರೆಲ್ಲರೂ ರಜೆ ಮೇಲೆ ಹೋಗಬೇಕು. ಸ್ವಲ್ಪ ಬಿಡುವು ಕೊಟ್ಟು ಮುಂದುವರಿಸ್ತಾನೆ. ಮತ್ತೆ ನನಗೆ ಕಾಯ್ತಿರೋ ಕ್ಲೈಂಟ್ಸ್ಗಳನ್ನ ನೀನೇ ಭೇಟಿ ಮಾಡು. ಅವರಿಗೆ ನಿನ್ನ ಪ್ರೆಸೆಂಟೇಷನ್ ಇಷ್ಟವಾದರೆ ಸರಿ, ಇಲ್ದಿದ್ದರೆ ಡೀಲ್ ಕ್ಯಾನ್ಸಲ್ ಮಾಡಿ ಅವರನ್ನು ಫ್ಲೈಟ್ ಹತ್ತಿಸಿ ಕಳಿಸ್ಬಿಡು. ನಾನೇನು ಹೇಳ್ತಿದ್ದೀನಿ ಅಂತ ನಿನಗೆ ಅರ್ಥವಾಯ್ತಲ್ವಾ ಅಂತ ನಗ್ತಾ ಕೇಳ್ತಾನೆ. ಅಭಿರಾಮ್ ನಗ್ತಾ ಉತ್ತರಿಸ್ತಾನೆ, ಹೌದು ರಾಣಾ, ಇದೆಲ್ಲ ನಮ್ಮ ತಂಗಿಗಾಗಿ ನಡ್ತಿರೋ ಸರ್ಕಸ್ ಅಂತ ಅರ್ಥವಾಯಿತು. ಎಲ್ಲನ ರೆಡಿ ಮಾಡಿ ಕಾಲ್ ಮಾಡ್ತಾನೆ. ಅಂದಹಾಗೆ ಅತಿಯಾದ ಆ್ಯಟಿಟ್ಯೂಡ್ ತೋರಿಸಿ ಅವಳನ್ನು ಹೆದರಿಸ್ಬೇಡ. ಇನ್ನೂ ಇಲ್ಲಿ ನನ್ನ ಅಸಲಿ ಆ್ಯಟಿಟ್ಯೂಡ್ ಶುರುವೇ ಆಗಿಲ್ಲ ಕಣೋ, ಇನ್ನೂ ಅತಿ ಎಲ್ಲಿಂದ ಬಂತು, ಹೇಳಿದ ಕೆಲಸ ನೋಡು ಅಂತ ಫೋನ್ ಕಟ್ ಮಾಡಿ ರಣಧೀರ್ ಸಾವೇರಿ ಕಡೆಗೆ ಒಂದು ಕ್ಯೂಟ್ ಆದ ನಗು ಬೀರ್ತಾನೆ. ಆದರೆ ಸಾವೇರಿಗೆ ಇದೆಲ್ಲ ನಾಟಕದಂತೆ ತೋರ್ತದೆ. ಅವಳು ಅಸಹ್ಯ ಮತ್ತು ಕೋಪದಿಂದ, ಏನು ಇದೆಲ್ಲ ಬಿಲ್ಡಪ್ಪಾ? ನೀವು ಶ್ರೀಮಂತರು ಅಂತ ನಮ್ಮ ಆಫೀಸ್ ಕೊಂಡ್ಕೊಂಡಾಗಲೇ ನಮಗೆಲ್ಲ ಅರ್ಥವಾಗಿದೆ. ಆದರೆ ಈ ರೀತಿ ಅಲ್ಟ್ರಾ ರಿಚ್ ಕಲರಿಂಗ್ ಕೊಡಬೇಡಿ, ನೋಡೋದಕ್ಕೆ ತುಂಬ ವಿಚಿತ್ರವಾಗಿ ಮತ್ತು ಅಸಹ್ಯವಾಗಿ ಕಾಣ್ತಿದೆ ಅಂತ ಹಾರಿ ಹಾರಿತಾಳೆ. ಸಾವೇರಿಯ ಮಾತಿಗೆ ರಣಧೀರ್ ಯಾವುದೇ ಮರು ಉತ್ತರ ನೀಡದೆ ಶಾಂತವಾಗಿರ್ತಾನೆ. ಅಭಿರಾಮ್ನ ಫೋನ್ ಕಾಲ್ಗಾಗಿ ಕಾಯ್ತಾ ಸಮಯ ಕಳೆಯೋದಕ್ಕೆ ಟಿವಿಯಲ್ಲಿ ಹಾಡುಗಳನ್ನು ಪ್ಲೇ ಮಾಡ್ತಾನೆ. ಸಾವೇರಿ ಮನಸ್ಸಿನಲ್ಲೇ, ಸರಿ ಬಿಡು, ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಹೇಗಿದ್ರೂ ಸತ್ತಂತೆ ಈ ರೂಮ್ ಬಿಟ್ಟು ಹೋಗಲೇಬೇಕಲ್ಲ ಅಂತ ಅಂದ್ಕೊಳ್ತಾ ಸಮಾಧಾನದಿಂದ ಅಲ್ಲೇ ಇದ್ದ ಗುಲಾಬ್ ಜಾಮೂನ್ ಬೌಲ್ ಕೈಗೆತ್ಕೊಳ್ತಾಳೆ. ಅವಳು ಜಾಮೂನ್ ಸವಿತಿದ್ರೆ ಟಿವಿಯಲ್ಲಿ ರಣಧೀರ್ ಹಾಕಿದ ಆ ಹಾಡು ಶುರುವಾಗುತ್ತೆ. ಕವನವು ಕಲಕಿದಂತೆ ಎದೆಯನ್ನು ನೀ ಕೆದಕಿದೆ, ಯುದ್ಧವೇ ನಡೆದಂತೆ ಜೀವನವು ನೀ ನಲುಗಿಸಿದೆ.
ಹಾಲುಗಡಲ ಅಳದ ದ್ವೀಪದಲ್ಲಿ ಹುಟ್ಟಿದ ಮುತ್ತಿನಂತಿದೆ ನಿನ್ನ ಮೂಗುತಿ. ಕೆಲವು ಅಂದವ ತೋರ್ಪಡಿಸು, ಇನ್ನಷ್ಟನ್ನು ಮುಚ್ಚಿಡು. ಪೂರ್ತಿಯಾಗಿ ನನ್ನ ಬಾಯಿ ನೀರೂರಿಸಿ ಹೆಣ್ಣು ಹುಲಿ ನೀನು, ಹೆಣ್ಣು ಹುಲಿ. ಈ ಹುಡುಗ ನಿನಗೆ ಬಲಿ. ಸಂಕ್ರಾಂತಿ ಸಡಗರದೆ ಸೌಂದರ್ಯದ ಸಂಪತ್ತಿನಿಂದ ನನಗೆ ಬಲೆ ಹಾಕಿದೆ. ನನ್ನ ರಾತ್ರಿಯ ನಿದ್ರೆಯನ್ನೆಲ್ಲ ನುಚ್ಚು ನೂರು ಮಾಡಿದೆ. ಬಂಗಾಳ ಕೊಲ್ಲಿಯಲ್ಲಿ ಬಿದ್ದ ಹೂವಿನ ಎಸಳಿನಂತೆ ನೀನು. ಎಂತಹ ಬಿರುಗಾಳಿಯನ್ನು ಎಬ್ಬಿಸಿದೆ ನೀನು. ನನ್ನ ಮನಸ್ಸಿಗೆ ಕನ್ನಡಕವ ತೊಡಿಸಿ ನಿನ್ನ ಹೊಳಪಿನ ಅಂದವ. ಈ ಹಾಡಿನ ಸಾಲುಗಳು ರಣಧೀರ್ನ ಈಗಿನ ಮನಸ್ಥಿತಿಯನ್ನ ಮತ್ತೆ ಅವನು ಸಾವೇರಿಯ ಮೇಲೆ ನಡೆಸ್ತಿರುವ ಈ ಸಣ್ಣ ಪ್ರೀತಿಯ ಯುದ್ಧವನ್ನ ಬಿಂಬಿಸುವಂತಿದೆ. ಸಾವೇರಿ ಜಾಮೂನ್ ತಿಂತ ಹಠದಿಂದ ಕುಳಿತಿದ್ರೆ ರಣಧೀರ್ ಅವಳನ್ನೇ ನೋಡ್ತಾ ಈ ಹಾಡನ್ನ ಆನಂದಿಸ್ತಿರ್ತಾನೆ. ಟಿವಿಯಲ್ಲಿ ಹಾಡು ಜೋರಾಗಿ ಮೊಳಗ್ತಿದೆ. ರಣಧೀರ್ ಸೋಫಾದ ಮೇಲೆ ಆರಾಮಾಗಿ ಕುಳಿತು ಸಾವೇರಿಯನ್ನ ದಿಟ್ಟಿಸ್ತಿದ್ದಾನೆ. ಆ ಹಾಡಿನ ಸಾಲುಗಳು ಅವಳನ್ನ ಉದ್ದೇಶಿಸಿ ಹೇಳ್ದಂತೆಯೇ ಇವೆ. ನನ್ನ ಮನಸ್ಸಿಗೆ ಕನ್ನಡಕವ ತೊಡಿಸಿ ನಿನ್ನ ಹೊಳಪಿನ ಅಂದವ ತೋರಿಸಿದೆ. ನನ್ನ ವಯಸ್ಸಿನ ಪಗ್ಗವ ಮುರಿದು ನಿನ್ನ ಪದನಿಸ ಹಾಡಿಸಿದೆ. ನನ್ನನ್ನೇ ಅಲ್ಲಾಡಿಸಿಬಿಟ್ಟೆ ಗೆಳತಿ, ನೀ ನನಗೆ ತುಂಬಾನೇ ಇಷ್ಟವಾಗಿ ಬಿಟ್ಟೆ. ಕೆನ್ನೆ ಮೇಲೆ ಆಡುವ ರವೆ ಜುಮುಕಿಯಂತೆ ನನ್ನನ್ನು ನಿನ್ನಲ್ಲೇ ಇರಿಸಿಕೊ. ಪಾದಗಳನ್ನು ಮುತ್ತಿಡುವ ಗೆಜ್ಜೆಯ ಪಟ್ಟಿಯಂತೆ ನಿನ್ನ ಜೊತೆಯಲ್ಲೇ ನನ್ನನ್ನು ಸುತ್ತಿಸಿಕೊ. ನಿನ್ನ ಹೊಸ ಹಣೆಯ ಬೆವರಿನಲ್ಲಿರುವ ಕುಂಕುಮದ ಬೊಟ್ಟಿನಂತೆ ನನ್ನ ಕನಸುಗಳು ನೆನೆಯಬೇಕು. ನಿನ್ನ ಓರೇ ನೋಟದಲ್ಲಿ ನನ್ನ ಪಾಲಿನ ಬೆಣ್ಣೆ ಬೆಳದಿಂಗಳನ್ನೇ ಎಸೆದು ಹೋದೆ. ಹುಡುಗಿ, ಭೂಮಿಗೆ ನೀನೊಬ್ಬಳೇ ಹುಡುಗಿ. ಹೇಗೆ ನಿನ್ನನ್ನು ಬಿಟ್ಟು ಇರುವುದು, ಹೇಗೆ ನಿನ್ನನ್ನು ಬಿಟ್ಟಿರುವುದು? ನನ್ನ ಮನಸ್ಸಿಗೆ ಕನ್ನಡಕವ ತೊಡಿಸಿ ನಿನ್ನ ಹೊಳಪಿನ ಅಂದದ ತೋರಿಸಿದೆ. ಈ ಹಾಡು ಮುಗಿಯುವ ಹೊತ್ತಿಗೆ ರಣಧೀರ್ ಮುಖದಲ್ಲಿ ಒಂದು ತುಂಟ ನಗು ಮೂಡುತ್ತೆ. ಸಾವೇರಿ ತಟ್ಟೆಯಲ್ಲಿದ್ದ ಕೊನೆಯ ಜಾಮೂನನ್ನು ತಿಂತ ಈ ಹಾಡಿನ ಸಾಲುಗಳು ಮತ್ತೆ ಅವನ ನೋಟವನ್ನು ಗಮನಿಸಿ ಕಿರಿಕಿರಿ ಅನುಭವಿಸ್ತಾಳೆ. ಇಷ್ಟರಲ್ಲೇ ರಣಧೀರ್ ಮೊಬೈಲ್ ರಿಂಗ್ ಆಗುತ್ತೆ. ಅಭಿರಾಮ್ನಿಂದ ಕಾಲ್ ಬಂದಿದೆ ಅಂದ್ರೆ ರಣಧೀರ್ ಹೇಳ್ದಂತೆ ಅರಮನೆ ಮೇಲೆ ಅವನ್ ಪೂರ್ಣ ಕದಂಬ ಬಾಹುಗಳ ಚಾಚ್ಕೊಂಡಿವೆ ಎಂದೇ ಅರ್ಥ. ಸಾವೇರಿ ಈಗ ನಿಜವಾಗಿಯೂ ಇಲ್ಲಿ ಬಂದಿಯಾಗಿದ್ದಾಳೆ. ಮುಂದಿನ ಸನ್ನಿವೇಶಗಳು ಹೇಗಿರ್ಬೋದು? ಅಭಿರಾಮ್ ಕಾಲ್ ಮಾಡಿ ಎಲ್ಲ ಸೆಟ್ ಆಗಿದೆ ಅಂತ ಹೇಳ್ತಾನೆ. ಬಾಗಿಲು ತೆರೆದಿದ್ರೆ ಸಾವೇರಿ ಏನು ಮಾಡ್ತಾಳೆ? ರಣಧೀರ್ ತನ್ನ ಈ ಮಾಸ್ ಅವತಾರದಿಂದ ಅವಳನ್ನ ಸೂರ್ಯ ಅಂತ ಕರೆಯುವಂತೆ ಮಾಡ್ತಾನಾ? ನೋಡೋಣ ಬನ್ನಿ. ಹಾಡು ಮುಂದುವರಿತಾ ರಣಧೀರ್ನನ್ನ ಮತ್ತಷ್ಟು ಲವಲವಿಕೆಯಿಂದ ಇರುವಂತೆ ಮಾಡುತ್ತೆ. ಟಿವಿಯಲ್ಲಿ ಬರುವ ಆ ಸಾಲುಗಳು ಸಾವೇರಿಯ ಪ್ರತಿಯೊಂದು ಗುಣನ ವಿವರಿಸುವಂತಿದ್ವು. ನನ್ನ ವಯಸ್ಸಿನ ಪಗ್ಗವ ಮುರಿದು ನಿನ್ನ ಪದನಿಸ ಹಾಡಿಸಿದೆ. ಸಾಮಾನ್ಯ ಮಾತಾದರೂ ಹೊಡೆದಂತೆ ಬೈದಂತೆ ಇರೋ ನಿನ್ನ ಚೂಟಿ ಗುಣವೇ ಅಂದ. ನಿನ್ನನ್ನು ಹಾಗೆ ನೋಡ್ತಿದ್ರೆ ನನ್ನನ್ನು ನಾನೇ ನೋಡ್ಕೊಂಡಂತೆ ಸಂಭ್ರಮವಾಗ್ತಿದೆ. ನಿನ್ನಂತಹ ಹುಡುಗಿ ಮತ್ತೆ ಹುಟ್ಟು ಬಂದು ನನ್ನ ಕಣ್ಣಿಗೆ ಬೀಳ್ತಾಳೋ ಇಲ್ವೋ? ಒಂದು ವೇಳೆ ಸಾವಿರ ಜನ್ಮಗಳು ತಡವಾದರೂ ಪರವಾಗಿಲ್ಲ, ನಿನ್ಗಾಗಿ ನಾನು ಕಾಯ್ತೇನೆ. ಕೆನ್ನೆಯಲ್ಲಿ ಆ ಟಿಂಪಲಿರೋ ಹಕ್ಕಿಯೇ ನಿನಗೆ ತಾಳಿ ಕಟ್ಟಲೆಂದೇ ನಾನು ನಿನಗಿಂತ ಮೊದಲೇ ಈ ಭೂಮಿಯ ಮೇಲೆ ಹುಟ್ಟಿ ಬಂದೆ.
ನನ್ನ ಮನಸ್ಸಿಗೆ ಕನ್ನಡಕವ ತೊಡಿಸಿ ನಿನ್ನ ಹೊಳಪಿನ ಅಂದವ ತೋರಿಸಿದೆ. ಹಾಡು ಮುಗಿಯುತ್ತಿದ್ದಂತೆ ರಣಧೀರ್ ನಗ್ತಾ ಸಾವೇರಿ ಕಡೆಗೆ ತಿರುಗಿ, ಸಾವಿ, ನಿನಗೆ ಕೆನ್ನೆಯಲ್ಲಿ ಡಿಂಪಲ್ ಇದೆಯಾ? ಒಂದು ವೇಳೆ ಇದ್ದರೆ ಈ ಹಾಡು ನಿನಗೆ ಪರ್ಫೆಕ್ಟಾಗಿ ಸಿಂಕ್ ಆಗುತ್ತೆ ಅಂತ ಚೇಷ್ಟೆಯಿಂದ ಕೇಳ್ತಾನೆ. ಆ ಮಾತನ್ನು ಕೇಳಿದ ಕೂಡಲೇ ಸಾವೇರಿ ಗಾಬರಿ ಆಗ್ತಾಳೆ. ಅವಳು ಅರಿಯದೆಯೇ ತನ್ನ ಎಡಗೈಯನ್ನು ಎಡಭಾಗದ ಕೆನ್ನೆ ಮೇಲೆ ಇಟ್ಕೊಂಡು ರಣಧೀರ್ನನ್ನು ಕಂಗಾಲಾಗಿ ನೋಡ್ತಾಳೆ. ಅವಳ ಆ ಪ್ರತಿಕ್ರಿಯೆ ಅವಳಿಗೆ ಡಿಂಪಲ್ ಇದೆ ಅಂತ ರಣಧೀರ್ಗೆ ಖಚಿತಪಡಿಸುತ್ತೆ. ಸಾವೇರಿ ಪ್ರತಿಕ್ರಿಯೆಯನ್ನು ನೋಡಿ ರಣಧೀರ್ ಅಲ್ಲರಿಯಿಂದ ನಗ್ತಾ, ನಿನ್ನ ಆ್ಯಕ್ಷನ್ ಮತ್ತು ರಿಯಾಕ್ಷನ್ ನೋಡ್ತಿದ್ರೆ ಖಂಡಿತ ಡಿಂಪಲ್ ಇದ್ದೇ ಇದೆ ಅನಿಸ್ತಿದೆ, ಒಮ್ಮೆ ನಗು ನೋಡೋಣ, ನಾನು ಕೂಡ ಆ ಡಿಂಪಲ್ನೊಮ್ಮೆ ನೋಡ್ತೀನಿ ಅಂತ ಪೀಡಿಸ್ತಾನೆ. ಸಾವೇರಿ ಕೋಪದಿಂದ ಹಲ್ ಕಡೀತಾ, ನೀನು ನನ್ನ ಎದುರಿಗಿದ್ರೆ ಸಾಕು, ನನಗೆ ನಗು ಅನ್ನೋದೇ ಮೈಲ್ ದೂರ ಹೋಗ್ತದೆ ಅಂತ ಕಿರ್ಚಾಡ್ತಾಳೆ. ರಣಧೀರ್ ಅವಳನ್ನೇ ಅತಿಶಯವಾದ ಪ್ರೀತಿಯಿಂದ ನೋಡ್ತಾ, ನಿನ್ನ ನಗುವಿಗೆ ನಾನೇ ಕಾರಣ ಆಗೋ ದಿನ ಹತ್ತಿರದಲ್ಲೇ ಇದೆ ಸಾವಿ, ಆ ದಿನ ಈ ಮಾತನ್ನು ನೀನೇ ಆಡ್ತೀಯ ನೋಡು ಅಂತ ಮಧುರವಾಗಿ ಹೇಳ್ತಾನೆ. ಸಾವೇರಿ ಅವನ ಮಾತಿಗೆ ಉತ್ತರ ನೀಡದೆ ಕೋಪದಿಂದ ಮುಖಾನ ಪಕ್ಕಕ್ಕೆ ತಿರುಗಿಸಿ ಕೂತ್ಕೊಳ್ತಾಳೆ. ಅಷ್ಟರಲ್ಲೇ ಅಭಿರಾಮ್ ಕಾಲ್ ಮಾಡ್ತಾನೆ. ರಣಧೀರ್ ಫೋನ್ ಎತ್ತಿ ಸ್ಪೀಕರ್ ಆನ್ ಮಾಡ್ತಾನೆ. ಆಲ್ ಕ್ಲಿಯರ್ ರಾಣಾ, ನೀನು ಹೇಳೋವರೆಗೂ ಈ ಅರಮನೆಯಲ್ಲಿ ಒಂದು ನೊಣ ಕೂಡ ಹಾರಾಡೋದಿಲ್ಲ, ಎಲ್ಲವೂ ಈಗ ನಿನ್ನ ಸಂಪೂರ್ಣ ನಿಯಂತ್ರಣದಲ್ಲಿದೆ ಅಂತ ಅಭಿರಾಮ್ ನಗ್ತಾ ಅಪ್ಡೇಟ್ ನೀಡ್ತಾನೆ. ರಣಧೀರ್ ನಗ್ತಾ, ನನ್ನ ಭಾವ ಮೈದ್ನ ಅಂತ ಸಾಬೀತುಪಡಿಸ್ದೆ ಅಭಿ ಅಂತ ಫೋನ್ ಕಟ್ ಮಾಡಿ ಸಾವೇರಿ ಕಡೆಗೆ ನೋಡ್ತಾನೆ. ಅಭಿರಾಮ್ ಮಾತುಗಳನ್ನು ಕೇಳಿ ಸಾವೇರಿ ಆಘಾತದಿಂದ ದಬಾಬಿಸಿ ಆಗಿ ಹೋಗಿರ್ತಾಳೆ. ಅವಳ ಮುಗ್ಧ ಮುಖನ ನೋಡ್ತಾ ರಣಧೀರ್ ಅಷ್ಟೇ ಮುಗ್ಧತೆಯ ನಟನೆ ಮಾಡ್ತಾ, ಸಾವಿ, ನಿನ್ನ ಕೈಯಲ್ಲಿ ಮೊಬೈಲ್ ಇತ್ತಲ್ವಾ, ಸುಮ್ಮನೆ ಒಮ್ಮೆ RS industries ಅಂತ ಸರ್ಚ್ ಮಾಡಿ ನೋಡಬೇಕಿತ್ತು, ಅಲ್ಲಿ ನನ್ನ ಫೋಟೋ ಬಿಟ್ಟು ಉಳಿದೆಲ್ಲ ವಿಷಯಗಳು ಸಿಗ್ತಿದ್ವು, ನಾನು ಎಷ್ಟು ಶ್ರೀಮಂತ ಎಂಬ ವಿಷಯದ ಸಹಿತ. ಪರವಾಗಿಲ್ಲ, ಈಗಲಾದರೂ ನೋಡು ಅಂತ ತನ್ನ ಮೊಬೈಲ್ನಲ್ಲಿ ಗೂಗಲ್ ಓಪನ್ ಮಾಡಿ ಅವಳ ಮುಖದ ಎದುರು ಹಿಡಿತಾನೆ. ಮೊಬೈಲ್ ಪರದೆ ಮೊದಲ ಪುಟದಲ್ಲಿ RS industries ಯಾವಾಗ ಪ್ರಾರಂಭವಾಯಿತು ಎಂಬ ಇತಿಹಾಸವಿದ್ದರೆ, ಮುಂದಿನ ಪುಟಗಳಲ್ಲಿ ಅದನ್ನು ಯಾರ್ಯಾರು ಮುನ್ನಡೆಸಿದ್ರು ಎಂಬ ವಿವರವಿತ್ತು. ಪ್ರಸ್ತುತ RS ಇಂಡಸ್ಟ್ರೀಸ್ನ CEO Randhir Suryadev Verma, ಇವರು ಅಚ್ಯುತ್ ದೇವ್ ವರ್ಮಾ ಅವರ ಒಬ್ಬನೇ ಪುತ್ರ ಅಂತ ಬರೆಯಲಾಗಿತ್ತು. ಅಲ್ಲಿ ಕುಟುಂಬದ ಎಲ್ಲರ ಫೋಟೋಗಳಿದ್ವು, ಆದರೆ ರಣಧೀರ್ ಫೋಟೋ ಮಾತ್ರ ಎಲ್ಲಿಯೂ ಇರಲಿಲ್ಲ. ವಿಷಯ ಅರ್ಥವಾಗ್ತಿದ್ದಂತೆ ಸಾವೇರಿ ಕಣ್ಬಿಟ್ಟು ನೋಡ್ತಾ ರಾಯಲ್ ಫ್ಯಾಮಿಲಿ ಅಂತ ಆಘಾತದಿಂದ ಕೇಳ್ತಾಳೆ. ರಣಧೀರ್ ಮೆಲ್ಲನೆ ನಗ್ತಾ ಮೊಬೈಲ್ ಹಿಂದೆ ಪಡೆದು, ಯಾಕೆ ಹಾಗ ಅನ್ಸ್ಲಿಲ್ವಾ ಅಂತಾನೆ. ಸಾವೇರಿ ಸ್ವಲ್ಪ ಭಯದಿಂದಲೇ, ನನಗಾಗ ಅನಿಸ್ಲೇ ಇಲ್ಲ, ನಿಮ್ಮನ್ನು ನೋಡಿ ಅದು ಕೇವಲ ಹಣದ ಹಮ್ಮಿನಿಂದ ಬಂದ ಆ್ಯಟಿಟ್ಯೂಡ್ ಅಂದ್ಕೊಂಡಿದ್ದೆ ಅಂತ ಒಪ್ಕೊಳ್ತಾಳೆ. ಆಗ ರಣಧೀರ್ ಸಾವೇರಿ ಪಕ್ಕದಲ್ಲಿ ಕೂತು ಅವಳ ಕೈಯನ್ನು ತನ್ನ ಕೈಯೊಳಗಡೆ ತೆಗೆದುಕೊಳ್ತಾನೆ. ಅವಳ ಕಣ್ಣಲ್ಲಿ ಕಣ್ಣಿಟ್ಟು ಮೃದುವಾದ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ, ನನ್ನ ಹತ್ರ ಹಣ ಇದೆ ಅನ್ನೋ ಹಮ್ಮು ಕಿಂಚಿತ್ತೂ ಇಲ್ಲ ಸಾವಿ, ಇಷ್ಟೆಲ್ಲ ಮಾಡಿದ್ದು ಕೇವಲ ನಿನ್ನ ಬಾಯಿಂದ ಸೂರ್ಯ ಅಂತ ಕರೆಸ್ಕೊಳ್ಬೇಕು ಅನ್ನೋದಕ್ಕಷ್ಟೇ ಹೊರತು ನನ್ನ ದೊಡ್ಡಸ್ತಿಗೆ ತೋರಿಸ್ಕೊಳ್ಳೋದಕ್ಕಲ್ಲ.
ಮಾತು ಮುಂದುವರಿಸ್ತಾ, ನನಗೆ ಪ್ರಚಾರ ಇಷ್ಟವಾಗದಿದ್ದರೆ ನಾನು RS ಇಂಡಸ್ಟ್ರಿನ CEO ಆದಾಗ ದೊಡ್ಡ ಸಮಾರಂಭ ನಡೆಸಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಾಧ್ಯಮಗಳಲ್ಲಿ ನನ್ನ ಫೋಟೋಗಳ ಸಹಿತ ಹಾಟ್ ಟಾಪಿಕ್ ಆಗಿರ್ತಿದ್ದೆ. ನಾನು ಆಸ್ಟ್ರೇಲಿಯಾದಿಂದ ಬಂದ ವಿಷಯ ಮತ್ತು CEO ಆದ ಸಂಗತಿ ತುಂಬ ಕಡಿಮೆ ಜನರಿಗೆ ಮಾತ್ರ ಗೊತ್ತಿರೋದು ಅಂತಾನೆ. ಸಾವೇರಿ ಅವಕ್ಕಾಗ್ತಾ ಅವನನ್ನೇ ನೋಡ್ತಾಳೆ. ಇಷ್ಟು ದೊಡ್ಡ ಕುಟುಂಬದಿಂದ ಬಂದರು ನಾನು ನಿಮ್ಮನ್ನು ಅಷ್ಟೊಂದು ಬೈತಿದ್ರು, ನೀವು ಯಾಕೆ ಸುಮ್ಮನೆ ಕೇಳಿಸ್ಕೊಳ್ತಿದ್ದೀರಾ ಅಂತ ಕುತೂಹಲ ಮತ್ತು ಪಶ್ಚಾತ್ತಾಪದಿಂದ ಕೇಳ್ತಾಳೆ. ರಣಧೀರ್ ಸಾವೇರಿ ಕಣ್ಗಳನ್ನ ನೇರವಾಗಿ ನೋಡ್ತಾ ಬಹಳ ಆರ್ದ್ರತೆಯಿಂದ ಹೇಳ್ತಾನೆ, ನಾನು ನಿನ್ನ ವಿಷಯದಲ್ಲಿ ತಪ್ಪು ಮಾಡಿದ್ದೀನಿ ಸಾವಿ, ಅದನ್ನು ಬೇಕಂತ ಮಾಡದಿದ್ರೂ ನಡೆದು ಹೋಗಿದೆ. ಕಳೆದ ಕೆಲವು ದಿನಗಳಿಂದ ನಾನು ಕೇವಲ ಭಾವನಾತ್ಮಕ ನೋವನ್ನು ಅನುಭವಿಸ್ತಿದ್ರೆ ನೀನು ದೈಹಿಕವಾಗಿ, ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ನಲುಗಿ ಹೋಗಿದ್ದೀಯ. ಈಗಲೂ ಒಂದೇ ಮಾತು ಹೇಳ್ತಿದ್ದೀನಿ, ನಡೆದು ಹೋದಿದ್ದನ್ನು ನಾನು ಬದಲಾಯಿಸೋದಕ್ಕೆ ಅಥವಾ ಅಳ್ಸಾಕೋದಕ್ಕೆ ಸಾಧ್ಯವಿಲ್ಲ. ಆದರೆ ನಿನ್ನನ್ನು ಸಂತೋಷವಾಗಿ ಇಟ್ಕೊಳ್ಬಲ್ಲೆ. ಮದುವೆಯಾಗೋಣವಾ ಸಾವಿ ಅಂತ ಪ್ರೀತಿಯಿಂದ ಕೇಳ್ತಾನೆ. ಆದರೆ ಸಾವೇರಿ ತಕ್ಷಣವೇ ಅವನ ಕೈಯಲ್ಲಿದ್ದ ತನ್ನ ಕೈಯನ್ನು ಹಿಂದೆ ಕೆಳ್ತ್ಕೊಳ್ತಾಳೆ. ಸಿಟ್ಟಿನಿಂದ ಕಿರ್ಚ್ತಾ, ರೇಪ್ ಮಾಡಿ ಮದುವೆ ಆದರೆ ಮಾಡಿದ ತಪ್ಪು ಸರಿಯಾಗಿ ಬಿಡ್ತಾ ಅಂತ ಪ್ರಶ್ನಿಸ್ತಾಳೆ. ರಣಧೀರ್ ಸಂಕಟದಿಂದ, ಅದು ರೇಪ್ ಅಲ್ಲ ಸಾವಿ, ನಾನು ಡ್ರಗ್ಸ್ ಅಮಲ್ನಲ್ಲಿ ಹತೋಟಿ ಕಳ್ಕೊಂಡಿದ್ದೆ ಅಂತಾನೆ. ಸಾವೇರಿ ವ್ಯಂಗ್ಯವಾಗಿ, ಓಹೋ, ಅಂದರೆ ನಮಗೆ ಡ್ರಗ್ಸ್ ತೆಗೆದುಕೊಳ್ಳೋ ಅಭ್ಯಾಸ ಕೂಡ ಇದೆ ಅಂತಾಯಿತು. ಹುಡುಗಿರ್ ಜೀವನ ಜೊತೆ ಆಟವಾಡೋದು, ಡ್ರಗ್ಸ್ ಸೇವಿಸೋದು, ಇನ್ನೂ ಏನೇನು ಅಭ್ಯಾಸಗಳಿವೆ ನಿಮಗೆ ಅಂತ ಹರಿಹಾಯ್ತಾಳೆ. ರಣಧೀರ್ ಅಷ್ಟೇ ಗಂಭೀರವಾಗಿ, ನನ್ನ ಜೀವನದ ಮೊದಲು ಮತ್ತು ಕೊನೆ ಹುಡುಗಿ ನೀನೇ, ನಿನ್ನನ್ನು ಬಿಟ್ಟು ಬೇರೆ ಯಾರೂ ಇಲ್ಲ, ಬರೋದೂ ಇಲ್ಲ. ಇನ್ನು ಡ್ರಗ್ಸ್ ವಿಷಯಕ್ಕೆ ಬಂದರೆ ನನಗೆ ಯಾವುದೇ ಕೆಟ್ಟ ಅಭ್ಯಾಸಗಳಿಲ್ಲ. ಆ ದಿನ ಅಕಸ್ಮಾತಾಗಿ ಯಾರೋ ನನಗೆ ಅದನ್ನು ಇಂಜೆಕ್ಟ್ ಮಾಡಿದ್ರು ಅಷ್ಟೇ ಅಂತಾನೆ. ಸಾವೇರಿ ತಕ್ಷಣವೇ ಯಾರು ಇಂಜೆಕ್ಟ್ ಮಾಡಿದ್ದು ಅಂತ ಕೇಳ್ತಾಳೆ. ಅಭಿರಾಮ್ ಹೆಸರನ್ನು ಹೇಳೋದಕ್ಕೆ ಇಷ್ಟವಿಲ್ಲದೆ ರಣಧೀರ್ ಮೌನಕ್ಕೆ ಶರಣಾಗ್ತಾನೆ. ಅವನ ಮೌನವನ್ನು ತಪ್ಪಾಗಿ ಅರ್ಥೈಸ್ಕೊಂಡ ಸಾವೇರಿ, ಅಬದ್ಧ ಹೇಳೋದಕ್ಕೆ ಕೂಡ ಇಷ್ಟೊಂದು ಸಮಯ ಯೋಚಿಸ್ಬೇಕಾ ಅಂತ ಕೋಪದಿಂದ ಅವನನ್ನು ದೂರ ತಳ್ಳಿ ಬೆಡ್ನಿಂದ ಇಳಿದು ಸೋಫಾದ ಕೆಳಗಡೆ ಹೋಗ್ತಾಳೆ. ಹೋಗ್ತಿದ್ದ ಅವಳನ್ನು ತಡಿಬೇಕಂತ ರಣಧೀರ್ ಅವಳ ದುಪ್ಪಟ್ಟವನ್ನು ಗಟ್ಟಿಯಾಗಿ ಇಟ್ಕೊಳ್ತಾನೆ. ಸಾವೇರಿ ಕೆಂಡದಂತಹ ಕಣ್ಗಳಿಂದ ಅವನತ್ತ ತಿರುಗಿ ನೋಡಿ ಹಲ್ ಕಡಿತಾ, ನನ್ನನ್ನು ಬಿಡು ಅಂತ ಆಜ್ಞಾಪಿಸ್ತಾಳೆ. ಆದರೆ ರಣಧೀರ್ ಬಿಡೋದಿಲ್ಲ ಅನ್ನುವಂತೆ ತಲೆ ಆಡಿಸ್ತಾನೆ. ಅವನಿಂದ ಹೇಗಾದರೂ ಮಾಡಿ ಬಿಡಿಸ್ಕೊಳ್ಬೇಕಂತ ಸಾವೇರಿ ತನ್ನ ದುಪ್ಪಟ್ಟಾನ ಎರಡೂ ಕೈಗಳಿಂದ ಹಿಡಿದು ಮತ್ತೊಂದು ಕಡೆಗೆ ಬಲವಾಗಿ ಎಳೀತಾಳೆ. ಆದರೆ ಅವಳ ಎರಡು ಕೈಗಳ ಶಕ್ತಿ ಅವನ ಎಡಗೈ ಬಲದ ಮುಂದೆ ಏನೂ ಸಾಲದಂತಾಗುತ್ತೆ. ಕೋಪ ತಡೀಲಾರ್ದೆ ಅವಳು, ಏನು ತಿಂದು ಬದುಕ್ತಿದ್ಯಾ ನೀನು ಅಂತ ಜೋರಾಗಿ ಕಿರಿಚ್ತಾಳೆ. ರಣಧೀರ್ ತುಂಟ ನಗು ಬೀರ್ತಾ ದುಪ್ಪಟ್ಟಾನ ತನ್ನ ಕಡೆಗೆ ಒಮ್ಮೆಲೆ ಜೋರಾಗಿ ಎಳೀತಾನೆ. ಆ ವೇಗಕ್ಕೆ ಸಾವೇರಿ ಸಮತೋಲನ ತಪ್ಪಿ ಬೆಡ್ ಮೇಲೆ ಬೀಳುವಂತಾಗುತ್ತೆ. ಆದರೆ ಅವಳು ಬೀಳದಂತೆ ತಡೆದ ರಣಧೀರ್ ಅವಳನ್ನು ತನ್ನ ಪಕ್ಕದಲ್ಲೇ ಕೂರಿಸ್ಕೊಳ್ತಾನೆ. ನೆಕ್ಸ್ಟ್ ಏನಾಗುತ್ತೆ ಅಂತ ನಾಳೆ ಎಪಿಸೋಡಲ್ಲಿ ತಿಳ್ಕೊಳ್ಳೋಣ.